ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ದೋಸೆ ಕಾವಲಿಯಲ್ಲಿ ದೋಸೆ ಹಾಕಿದ್ರೆ ತಲ ಹಿಡ್ಕೊಂಡಿದೆ, ಕ್ಲೀನ್ ಆಗಿ ಬರ್ತಾನೆ ಇಲ್ಲ ತೆಗಿಯೋದಕ್ಕೆ. ಇದು ನೀವು ನೋಡಿದ್ರೆ ಇದಕ್ಕೆ ಏನ್ ಸೊಲ್ಯೂಷನ್ ಅಂತ ಕೆಲವರಿಗೆ ಗೊತ್ತಿರಲ್ಲ. ಬೆಳಿಗ್ಗೆ ನಾವು ತಿಂಡಿ ಮಾಡುವಾಗ ಈ ತರ ಆದಾಗ ತುಂಬಾ ಟೆನ್ಷನ್ ಆಗುತ್ತೆ, ದೋಸೆನೂ ಬೇಡ ಏನು ಬೇಡ ಅಂತ ಬಿಟ್ಟು ಬಿಡ್ತೀವಲ್ವಾ. ಹಾಗಿದ್ರೆ ಅದಕ್ಕೊಂದು ಸೊಲ್ಯೂಷನ್ ಇವತ್ತು ತೋರ್ಸ್ಕೊಡ್ತಿದ್ದೀನಿ. ಇಲ್ಲಿ ನಾನು ತೊಳೆದಿಟ್ಟಿರುವಂತಹ ಕಾವಲಿ ಮೇಲೆ ದೋಸೆ ಎಣ್ಣೆ ಹಚ್ಬಿಟ್ಟು ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ. ಫಸ್ಟ್ ದೋಸೆ ಈ ತರ ಹಾಕಿದಾಗ ನನಗೆ ಹಿಂಗೆ ಎಳ್ಸೋದಿಕ್ಕೆ ದೋಸೆ ತೆಗಿಯಲಿಕ್ಕೆ ಬರ್ಲಿಲ್ಲ. ನಾನು ಇದ್ರಲ್ಲಿ ರೊಟ್ಟಿ ಮಾಡಿದ್ದೆ, ಹಾಗಾಗಿ ದೋಸೆ ಕಾವಲಿಯಲ್ಲಿ ರೊಟ್ಟಿ ಮಾಡಿದ್ರಿಂದ ಈ ತರ ಆಗಿತ್ತು. ನನಗೆ ದೋಸೆ ಮಾಡುವಾಗ ಕಷ್ಟ ಆಯ್ತು. ಇದಕ್ಕೆ ನಾನು ಒಂದು ಐಡಿಯಾ ಮಾಡಿ ಒಂದು ಟಿಪ್ಸ್ ನಿಮ್ಗೂ ತೋರ್ಸೋಣ ಅಂತ ತೋರ್ಸ್ಕೊಡ್ತಾ ಇದ್ದೀನಿ. ಇವಾಗ ಈ ದೋಸೆನೆಲ್ಲ ನಾವು ಫಸ್ಟ್ ಹಿಂಗಾಗಿರೋ ದೋಸೆನ ಕ್ಲೀನ್ ಆಗಿ ತೆಗಿಬೇಕು. ತೆಗ್ದು ನೋಡಿ ಎಷ್ಟು ಕಷ್ಟ ಆಗ್ತಾ ಇದೆ ನೋಡ್ತಾ ಇದ್ದೀರಲ್ವಾ. ಇವಾಗ ಕ್ಲೀನ್ ಆಗಿ ಮಾಡ್ಕೊಂಡು ಎಲ್ಲ ತೆಗ್ದು ಈಗ ಒಂದು ನಾನು ಅರ್ಧದಷ್ಟು ಈರುಳ್ಳಿ ಕಟ್ ಮಾಡಿದ್ದೀನಿ. ಈರುಳ್ಳಿ ಇರುತ್ತಲ್ವಾ, ಅದನ್ನ ಕಟ್ ಮಾಡಿ ಅದರಲ್ಲಿ ಎಣ್ಣೆ ಚೆನ್ನಾಗಿ ಹಚ್ಕೊಂಡು ಈ ತರ ಕಾವಲಿ ಮೇಲೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಬೇಕು. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೊಂಡು ಈ ತರ ಚೆನ್ನಾಗಿ ಸ್ಪ್ರೆಡ್ ಮಾಡಿ. ಈ ಈರುಳ್ಳಿ ಹಾಕೋದ್ರಿಂದ ದೋಸೆನು ರುಚಿನೂ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತೆ ಈ ತರ ದೋಸೆ ಕಾವಲಿ ತಳ ಹಿಡ್ಕೊಂಡಾಗ ಈ ತರ ಮಾಡಿದ್ರೆ ದೋಸೆ ಚೆನ್ನಾಗಿ ತೆಗಿಯಕ್ಕೆ ಆಗುತ್ತೆ. ಈ ತರ ಹಚ್ಚಿ ಆ ನಂತರ ಅದ್ರ ಮೇಲಿರುವಂತದ್ದನ್ನೆಲ್ಲ ಸ್ವಲ್ಪ ಸೌಟಿಂದ ಹಿಂಗೆ ಕ್ಲೀನ್ ಮಾಡ್ಕೊಳ್ಳಿ. ಸೈಡ್ ಸೈಡ್ ಅಲ್ಲಿ ಎಲ್ಲ ಇರುತ್ತಲ್ವಾ, ಅದನ್ನ ಚೆನ್ನಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಆನಂತರ ಮತ್ತೆ ಇನ್ನೊಂದ್ಸಲ ಎಣ್ಣೆ ಹಚ್ಚಿ, ಸ್ವಲ್ಪ ಎಣ್ಣೆ ಬಿಸಿ ಅದ್ ಫಸ್ಟ್ ಹಚ್ಚಿರೋದು ಸ್ವಲ್ಪ ಇದಾದ್ಮೇಲೆ ಇನ್ನೊಂದ್ಸಲ ಈ ತರ ಕ್ಲೀನ್ ಮಾಡ್ಬಿಟ್ಟು ಮತ್ತೆ ಇನ್ನೊಂದ್ಸಲ ಎಣ್ಣೆ ತಗೊಂಡು ಇನ್ನೊಂದ್ಸಲ ಹಚ್ಚಿ ಈ ತರ ಕನಚಿ ಕ್ಲೀನ್ ಆಗಿ ಹಚ್ಚಿದ ಮೇಲೆ ಇವಾಗ ನಾವು ದೋಸೆ ಮಾಡ್ಕೊಳ್ಬೋದು. ಈ ತರ ಸಡನ್ ಆಗಿ ಅಷ್ಟು ಚೆನ್ನಾಗಿ ಆಗುತ್ತಾ ಅಂತ ಹೇಳಕ್ಕಾಗಲ್ಲ. ಫಸ್ಟ್ ಒಂದ್ ಎರಡು ದೋಸೆ ಸ್ವಲ್ಪ ಕಷ್ಟ ಅನ್ಸುತ್ತೆ, ಆದ್ರೆ ಮೊದ್ಲಿನಷ್ಟು ಕಷ್ಟ ಆಗಲ್ಲ, ತೆಗಿಯೋಕೆ ಆಗದೆ ಇರೋಷ್ಟು ಆಗಲ್ಲ. ಇವಾಗ ನೋಡ್ತಾ ಇರ್ಬೋದು, ನಾನು ಎರಡನೇ ದೋಸೆ ಹಾಕೊಳ್ತಾ ಇದ್ದೀನಿ. ಹಾಕೊಂಡಾಗ ಮುಚ್ಚಿ ಒಂದ್ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ನೀವು ಈ ದೋಸೆನೆ ಅಂತಲ್ಲ, ಯಾವ್ದೇ ತರ ದೋಸೆ ಮಾಡೋದಾದ್ರೂ ಹಾಗೆ ಟ್ರೈ ಮಾಡಿ ನೋಡಿ. ಇವಾಗ ನೋಡ್ತಾ ಇದೀರಲ್ವಾ, ಮೊದಲಿನಷ್ಟು ಏನು ಅಷ್ಟು ಕೆಟ್ಟದಾಗಿ ಆಗಿಲ್ಲ, ಬಿಡ್ಸ್ ತೆಗಿಯೋದಕ್ಕೆ ಆಗ್ತಾ ಇದೆ ಈ ತರ. ಹಿಂಗೆ ನೀವು ಒಂದು 2-3 ದೋಸೆ ಆಗ್ತಾ ಇದ್ದಂಗೆ ಕ್ಲೀನ್ ಆಗಿ ಚೆನ್ನಾಗಿ ಆಗುತ್ತೆ, ಬರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ ಇದೇ ತರದಲ್ಲಿ. ಸುಮ್ನೆ ನಾವು ಟೆನ್ಷನ್ ಮಾಡ್ಕೊಂಡು ದೋಸೆ ಬೇಡ ಅಂತ ಹೇಳಿ ಮಾಡಿರೋ ಹಿಟ್ಟನ್ನ ವೇಸ್ಟ್ ಮಾಡೋ ಬದಲು ಹಿಂಗೆ ಒಂದು ಐಡಿಯಾ ಮಾಡ್ಕೊಂಡ್ರೆ ಈ ತರ ಈರುಳ್ಳಿ ಇದ್ದಾಗ ಅದರಿಂದ ಮಾಡ್ಕೊಳ್ಬೋದು. ಈ ತರ ತುಂಬಾನೇ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಫಸ್ಟ್ ಒಂದ್ 2-3 ದೋಸೆ ಕಷ್ಟ ಆದ್ರೂ ಆ ನಂತರ ನೀಟಾಗಿ ಚೆನ್ನಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಟ್ರಿಕ್ಸ್ ನಿಮಗೆ ಇಷ್ಟವಾದ್ರೆ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Bye bye.